ಸ್ನೇಹಿತರೆ, ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟಿಸಿದ ಕೊನೆಯ ಸಿನಿಮಾ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಪ್ತರಕ್ಷಕ. ನಂತರ ಗ್ರಾಫಿಕ್ ತಂತ್ರಜ್ಞಾನ ಬಳಸಿಕೊಂಡು ಎರಡು ಸಾವಿರದ ಹದಿನಾರರಲ್ಲಿ ಬಂದ ನಾಗರಹಾವು ಹಾಗೂ ರಾಜಸಿಂಹ ಸಿನಿಮಾಗಳಲ್ಲಿ ದಾದಾರನ್ನ ಮತ್ತೆ ತೆರೆ ಮೇಲೆ ತರುವಂತಹ ಪ್ರಯತ್ನಗಳು ನಡೀತ್ವು. ಇದಾದ ಸುಮಾರು ಒಂಬತ್ತು ವರ್ಷಗಳ ನಂತರ ಮತ್ತೆ ವಿಷ್ಣು ಅವರನ್ನ ತೆರೆ ಮೇಲೆ ನೋಡುವಂತಹ ಸೌಭಾಗ್ಯ ನಮ್ಮೆಲ್ಲರಿಗೂ ಒದಗಿ ಬರಲಿದೆ. ಆಶ್ಚರ್ಯ ಪಡಬೇಕಾಗಿಲ್ಲ, ವಿಷ್ಣುವರ್ಧನ್ ರವರ ಹಳೆಯ ಸಿನಿಮಾನ ಮತ್ತೆ ರೀ ರಿಲೀಸ್ ಮಾಡುತ್ತಾ ಅಂತ ನೋಡೋದಾದ್ರೆ ನಿಜಕ್ಕೂ ಇಲ್ಲ. ಅದರ ಬದಲಿಗೆ ತೊಂಬತ್ತರ ದಶಕದಲ್ಲೇ ವಿಷ್ಣುವರ್ಧನ್ ರವರು ಅಭಿನಯಿಸಿ ಅರ್ಧಕ್ಕೆ ನಿಂತು ಹೋಗಿದ್ದಂತಹ ಒಂದು ಸಿನಿಮಾ ಇದೀಗ ರಿಲೀಸ್ ಆಗುವಂತಹ ಭರವಸೆಯನ್ನ ಮೂಡಿಸಿದೆ. ಹಾಗಿದ್ರೆ ಆ ಚಿತ್ರ ಯಾವುದು, ಅದರಲ್ಲಿ ವಿಷ್ಣುರವರ ಪಾತ್ರ ಎಂಥದ್ದು, ಮತ್ತೆ ದಾದಾರನ್ನ ನಾವು ತೆರೆ ಮೇಲೆ ಕಾಣಬಹುದಾ, ಇವೆಲ್ಲದಕ್ಕೂ ಈ ದಿನ ಉತ್ತರವನ್ನ ಕೊಡ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೇನೆ. ಸ್ನೇಹಿತರೆ, ವಿಷ್ಣುವರ್ಧನ್ ರವರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಐತಿಹಾಸಿಕ ಸಿನಿಮಾ ಒಂದಕ್ಕೆ ಸಹಿ ಹಾಕ್ತಾರೆ. ಆ ಸಿನಿಮಾ ನಮ್ಮ ಕನ್ನಡದ್ದಲ್ಲ, ಬದಲಾಗಿ ಪಕ್ಕದ ಸಿನಿಮಾ ರಂಗ ತಮಿಳುನಾಡಿನ ಸಿನಿಮಾ. ತೊಂಬತ್ತೇಳರಲ್ಲಿ ಕಮಲ್ ಹಾಸನ್ ರವರು ನಿರ್ಮಿಸಿ ನಿರ್ದೇಶಿಸಿ ನಟಿಸಿದ್ದ ಮರುದನಾಯಗಂ ಎನ್ನುವಂತಹ ಸಿನಿಮಾ ಅಂದಿನ ಕಾಲಕ್ಕೆ ಎಂಬತ್ತು ಕೋಟಿ ರೂಪಾಯಿಗಳನ್ನ ಬಜೆಟ್ ನ ಇಟ್ಕೊಂಡು ಸಿನಿಮಾ ತಯಾರಾಗ್ತಾ ಇರತ್ತೆ. ಆ ಒಂದು ಬಜೆಟ್ ನ ಇಂದಿಗೆ ಕಂಪೇರ್ ಮಾಡಿದ್ರೆ, ಇಂದಿಗೆ ಹೋಲಿಸಿದ್ರೆ ಐನೂರು ಕೋಟಿಗಿಂತಲೂ ಅಧಿಕ. ಇಂಥ ಒಂದು ಸಿನಿಮಾದಲ್ಲ ಪ್ರಮುಖ ಪಾತ್ರದಲ್ಲಿ ವಿಷ್ಣುವರ್ಧನ್ ರವರು ಕಾಣಿಸ್ಕೊಳ್ತಾರೆ. ಸುಮಾರು ನಲವತ್ತು ನಿಮಿಷಗಳ ವಿಷ್ಣುವರ್ಧನ್ ರವರ ಚಿತ್ರೀಕರಣ ಕೂಡ ಮುಗ್ದಿರುತ್ತೆ. ಆದ್ರೆ ಸಿನಿಮಾ ಮುಂದುವರಿಯಲ್ಲ, ಕಾರಣ ಏನು, ಇದೆಲ್ಲದರ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಸಿನಿಮಾಗೆ ಸ್ವತಃ ಕಮಲ್ ಹಾಸನ್ ರವರು ಹೂಡಿಕೆಯನ್ನ ಮಾಡಿರ್ತಾರೆ. ಅವರ ಜೊತೆಗೆ ವಿದೇಶಿ ಸಿನಿಮಾ ನಿರ್ಮಾಣ ಸಂಸ್ಥೆ ಕೂಡ ಕೈ ಜೋಡಿಸಿರುತ್ತೆ. ಒಂದಷ್ಟು ಚಿತ್ರೀಕರಣ ಕೂಡ ನಡೆದಿರುತ್ತೆ. ಈ ಐತಿಹಾಸಿಕ ಚಿತ್ರದಲ್ಲಿ ಕಮಲ್ ಹಾಸನ್ ರವರು ಟೈಟಲ್ ರೋಲ್ ನಲ್ಲಿ, ಸಿನಿಮಾದ ಟೈಟಲ್ ರೋಲ್ ಮರುದನಾಯಕಂ ಏನಿದೆ ಆ ಒಂದು ಟೈಟಲ್ ರೋಲ್ ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಹಾಗೆ ವಾಜಿದ್ ಖಾನ್ ಎನ್ನುವಂತಹ ಮತ್ತೊಂದು ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ನಮ್ಮ ನಟ ವಿಷ್ಣುವರ್ಧನ್ ರವರು ಕಾಣಿಸ್ಕೊಂಡಿರ್ತಾರೆ. ಹಾಗೆ ಸಿನಿಮಾದಲ್ಲಿ ಉಳಿದಂತೆ ಗಣ್ಯಾತಿ ಗಣ್ಯ ಕಲಾವಿದರು ಕೂಡ ಇರ್ತಾರೆ. ಭಾರತ ಚಿತ್ರರಂಗದ ಶ್ರೇಷ್ಠ ನಟರುಗಳಾದಂತಹ ಅಮಿತಾಬ್ ಬಚ್ಚನ್ ರವರು ಹಾಗೂ ರಜನಿಕಾಂತ್ ರವರು ಕೂಡ ಸಿನಿಮಾದಲ್ಲಿ ಅತಿಥಿ ಪಾತ್ರವನ್ನ ನಿರ್ವಹಿಸಿರ್ತಾರೆ. ಸ್ನೇಹಿತರೆ, ಇಪ್ಪತ್ತೆಂಟು ವರ್ಷಗಳ ಹಿಂದೆ ಮರುದನಾಯಕಂ ಸಿನಿಮಾ ಮುಹೂರ್ತ ಸಮಾರಂಭಕ್ಕೆ ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ ಸಾಕ್ಷಿಯಾಗಿದ್ರು. ಇದನ್ನ ನಾವು ನಂಬಲೇಬೇಕು, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ಫೋಟೋಗಳನ್ನ ನೀವಿದೀಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಹಾಗೆ ಅಂದಿನ ಕಾಲಕ್ಕೆ ರಾಣಿ ಎಲಿಜಬೆತ್ರನ್ನ ಕರೆಸಿ ಅವರ ಕೈಯಿಂದ ಮುಹೂರ್ತವನ್ನ ಮಾಡಿಸಿರ್ತಾರೆ. ಜೊತೆಗೆ ಅಂದಿನ ತಮಿಳುನಾಡಿನ ಸಿಎಂ ಕರುಣಾನಿಧಿರವರು ಹಾಗೂ ನಟ ಶಿವಾಜಿ ಗಣೇಶನ್ ರವರು ಕೂಡ ಈ ಸಿನಿಮಾದ ಮುಹೂರ್ತ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಹಾಗೆ ಈ ಸಿನಿಮಾ ಬಹಳಷ್ಟು ಭರವಸೆಯನ್ನ ಮೂಡಿಸಿರುತ್ತೆ. ಭಾರತೀಯ ಸಿನಿಮಾದ ಒಂದು ಐತಿಹಾಸಿಕ ಹಾಗೂ ದೊಡ್ಡ ಸಿನಿಮಾ ಆಗಿ ಕೂಡ ತೆರೆ ಮೇಲೆ ಬರೋದಕ್ಕೆ ಕಾಯ್ತಾ ಇರತ್ತೆ. ಆದ್ರೆ ಇದು ಸಾಧ್ಯ ಆಗೋದಿಲ್ಲ. ಇಷ್ಟೆಲ್ಲ ಆರ್ಭಟದ ನಡುವೆ ಶುರುವಾಗಿದ್ದಂತಹ ಸಿನಿಮಾ ನಿಂತು ಹೋಗೋದಕ್ಕೆ ಕಾರಣ ಏನು? ಹಾಗೆ ಇಲ್ಲಿ ನಾಲ್ಕೈದು ವರ್ಷಗಳ ಹಿಂದೆ ಕೂಡ ಇದರ ಬಗ್ಗೆ ಚರ್ಚೆ ನಡೆದಿತ್ತು. ಸುಮಾರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ ಸಿನಿಮಾವನ್ನ ಮತ್ತೆ ಚಿತ್ರೀಕರಣ ಮಾಡಬೇಕು ಅಂತ ಹೇಳಿ ಕಮಲ್ ಹಾಸನ್ ರವರು ಸಂದರ್ಶನವನ್ನ ಒಂದರಲ್ಲಿ ಅವರ ಮನದಿಂಗಿತವನ್ನ ವ್ಯಕ್ತಪಡಿಸಿದ್ರು. ಮರುದನಾಯಕಂ ಸಿನಿಮಾ ಚಿತ್ರೀಕರಣಕ್ಕೆ ಪದೇ ಪದೇ ವಿಘ್ನಗಳು ಕೂಡ ಎದುರಾಗಿದ್ವಂತೆ. ವಿಷ್ಣುವರ್ಧನ್ ರವರು ನಟಿಸಿದ್ದ ಒಂದಷ್ಟು ದೃಶ್ಯಗಳ ಚಿತ್ರೀಕರಣ ಕೂಡ ನಡೆದಿತ್ತು. ಸುಮಾರು ನಲವತ್ತು ನಿಮಿಷದ ಚಿತ್ರೀಕರಣ ಅದು. ಚಿತ್ರದ ಸಣ್ಣ ಸಣ್ಣ ತುಣುಕುಗಳು ಕೂಡ ಈಗಾಗಲೇ ಅಂತರ್ಜಾಲದಲ್ಲಿ ವೈರಲ್ ಆಗಿದೆ. ನೀವು ಕೂಡ ಗೂಗಲ್ ನಲ್ಲಿ ಮರುದನಾಯಕಂ ಸಿನಿಮಾಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ, ಹಾಡುಗಳನ್ನ ನೋಡಬಹುದು. ಆ ಒಂದು ಹಾಡು ಇಪ್ಪತ್ತೈದು ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಯನ್ನ ಪಡ್ಕೊಂಡಿದೆ. ಆ ಹಾಡಿನ ಆ ಸಂಗೀತ ಈಗಲೂ ಕೂಡ ಜನರು ಗುಣಗುಟ್ಟುವಂತೆ ಇದೆ. ಅಂತಹ ಆ ಏನು ಸಂಗೀತ ಇದ್ದಂತಹ ಸಿನಿಮಾ ಇದು. ಹಾಗೆ ಕಮಲ್ ಮಾಡುತ್ತಿದ್ದಂತಹ ಮರುದನಾಯಕಂ ಪಾತ್ರದಲ್ಲಿ ಈಗ ಈ ಒಂದು ಪಾತ್ರವನ್ನ ರಿಟೈನ್ ಮಾಡ್ಕೊಳ್ಬೇಕು, ಈ ಪಾತ್ರದಲ್ಲಿ ನಟ ಚಿಯಾನ್ ವಿಕ್ರಮ್ ರವರು ನಟಿಸ್ಬೇಕು, ಇದರ ಮೂಲಕ ನಾವು ವಿಷ್ಣುವರ್ಧನ್ ರವರನ್ನು ಕೂಡ ತೆರೆ ಮೇಲೆ ಕಾಣಬಹುದು ಅಂತ ಹಲವಾರು ಜನ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೂ ಸಿನಿಮಾದವರು ಕೂಡ ಇದನ್ನೇ ಮಾತನಾಡ್ತಿದ್ದಾರೆ. ಕಮಲ್ ಹಾಸನ್ ರವರ ಬಯಕೆಯು ಕೂಡ ಇದೇ ಆಗಿದೆ, ವಿಕ್ರಮ್ ರವರು ಈ ಪಾತ್ರದಲ್ಲಿ ಕಾಣಿಸ್ಕೊಳ್ಬೇಕು ಅಂತ. ಆದ್ರೆ ಈ ಆ ಒಂದು ಸಿನಿಮಾನ ಕತೆ ಬರೆಯುವಂತ ಸಂದರ್ಭದಲ್ಲಿ ಕಮಲ್ ಹಾಸನ್ ರವರಿಗೆ ನಲವತ್ತರ ಹರೆಯ, ಇದೀಗ ಅವರ ವಯಸ್ಸಾಗಿದೆ. ಸಿನಿಮಾದಲ್ಲಿ ಅವರು ಆ ಪಾತ್ರವನ್ನ ನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಇವರನ್ನ ಒಂದು ಪಾತ್ರದಲ್ಲಿ ಕಾಣಬಹುದು ಅಂತ ಹೇಳಿ ಅವರ ಲೆಕ್ಕಾಚಾರ ಆಗಿದೆ. ಹಾಗೆ ಈ ಒಂದು ಸಿನಿಮಾ ಅಂದಿನ ಕಾಲಕ್ಕೆ ಎಂಬತ್ತು ಕೋಟಿ, ಈಗಿನ ಕಾಲಕ್ಕೆ ಇದು ಐನೂರು ಕೋಟಿ ವೆಚ್ಚ ಅಂತಾನೆ ಹೇಳ್ಬೋದು. ಬರೋಬ್ಬರಿ ದುಬಾರಿ ವೆಚ್ಚದ ಸಿನಿಮಾ ಇದು. ಆಗಿನ ಕಾಲಕ್ಕೆ ವಿಷ್ಣುವರ್ಧನ್ ರವರು ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ರು.
ಇದೀಗ ಮತ್ತೆ ನಾವು ವಿಷ್ಣುವರ್ಧನ್ ರವರನ್ನ ತೆರೆ ಮೇಲೆ ಕಾಣ್ಬೋದು. ನಮಗೆ ಗೊತ್ತಿದ್ದ ಹಾಗೆ ಮೊಟ್ಟ ಮೊದಲ ಬಾರಿಗೆ ಮುಸ್ಲಿಂ ನಾಯಕನ ಪಾತ್ರದಲ್ಲಿ ಇವರನ್ನ ನಾವು ನೋಡಬಹುದು ಅಂತಾನೆ ಹೇಳ್ಬೋದು. ಪ್ಯಾನ್ ಇಂಡಿಯಾ ಲೆವೆಲ್ ನಲ್ಲಿ ಚಿತ್ರವನ್ನ ಪ್ರೇಕ್ಷಕರ ಮುಂದೆ ತರಲಾಗುತ್ತೆ ಅಂತ ಹೇಳಿ ಇದೀಗ ಮಾತನಾಡ್ಕೊಳ್ತಾ ಇದ್ದಾರೆ. ಮೊಹಮ್ಮದ್ ಯೂಸುಫ್ ಖಾನ್ ಅಲಿಯಾಸ್ ವರದನಾಯಗಂ ಜೀವನವನ್ನ ಆಧರಿಸಿದಂತಹ ಸಿನಿಮಾ ಇದಾಗಿದೆ. ಹಾಗೆ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ನಮ್ಮ ವಿಷ್ಣು ದಾದಾ ಆಗಿರೋದ್ರಿಂದ ಸಿನಿಮಾ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಪಡೆಯೋದಕ್ಕೆ ಯಾವ ರೀತಿಯ ಅನುಮಾನ ಕೂಡ ಇಲ್ಲ ಅಂತ ಹೇಳಿ ಕಮಲ್ ಹಾಸನ್ ರವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಆ ಕಾರಣದಿಂದಾಗಿಯೇ ಅಂದಿನ ಕಾಲಕ್ಕೂ ಕೂಡ ವಿಷ್ಣುವರ್ಧನ್ ರವರ ಮಾರ್ಕೆಟ್ ತುಂಬಾ ದೊಡ್ಡದಾಗಿತ್ತು. ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ರವರು, ರಾಜ್ಕುಮಾರ್ ಅಂತಂದ್ರೆ ಆ ಕಾಲಕ್ಕೆ ಇಬ್ಬರು ಸಿನಿಮಾಗಳು ಅಂತಂದ್ರೆ ಜನ ಕ್ಯೂನಲ್ಲಿ ನಿಂತು ಟಿಕೆಟ್ ಅನ್ನ ಪಡೆದುಕೊಳ್ತಾ ಇದ್ರು. ಅಂತ ಆ ರೀತಿಯ ಮಟ್ಟಕ್ಕೆ ಅವರ ಹೆಸರು ಬೆಳೆದಿತ್ತು. ಆ ಕಾರಣದಿಂದಾಗಿ ಇಡೀ ಭಾರತಾದ್ಯಂತ, ವಿಶ್ವದಾದ್ಯಂತ ಸಿನಿಮಾವನ್ನ ಏನು ರಿಲೀಸ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಪ್ರಮುಖ ಪಾತ್ರವನ್ನ ವಿಷ್ಣುವರ್ಧನ್ ರವರಿಗೆ ಕೊಡಲಾಗಿತ್ತು ಕಮಲ್ ಹಾಸನ್ ರವರು. ಹಾಗೆ ಈ ಒಂದು ಸಿನಿಮಾಗೆ ನಾಯಕಿಯನ್ನಾಗಿ ಹಾಲಿವುಡ್ ನಾಯಕಿಯನ್ನ ಅರಸ್ ಆಯ್ಕೆ ಮಾಡ್ಕೊಳ್ಳಲಾಗಿತ್ತು ಅಂತಾನೂ ಕೂಡ ಹೇಳ್ತಾರೆ. ಆದ್ರೆ ಕಾರಣೇತರಗಳಿಂದ, ಅನಿವಾರ್ಯ ಕಾರಣಗಳಿಂದ ಸಿನಿಮಾ ನಿಂತು ಹೋಗುತ್ತೆ. ಇದೀಗ ಆ ಸಿನಿಮಾವನ್ನ ಮತ್ತೆ ಶುರು ಮಾಡ್ತಿದ್ದಾರೆ. ಗೊತ್ತಿಲ್ಲ ಯಾವಾಗ ಸಿನಿಮಾ ತೆರೆ ಮೇಲೆ ಬರಬಹುದು ಅಂತ. ಭಾಗಶಃ ಆ, ನಟ ವಿಕ್ರಮ್ ರವರು ಸಿನಿಮಾಗೆ ಸಹಿ ಹಾಕಿದ್ರೆ ಶೂಟಿಂಗ್ಗಳು ಇನ್ನು ಸ್ವಲ್ಪ ಮಾತ್ರ ಬಾಕಿ ಇದೆ. ಅವುಗಳೆಲ್ಲವೂ ಕೂಡ ಮುಗಿದ್ರೆ ಮುಂದಿನ ವರ್ಷ ಇಪ್ಪತ್ತೇಳು ಇಪ್ಪತ್ತೆಂಟರ ಸಾಲಿನಲ್ಲಿ ಸಿನಿಮಾ ತೆರೆ ಮೇಲೆ ಬರಬಹುದು. ಹಾಗೆ ವಿಷ್ಣುವರ್ಧನ್ ರವರನ್ನ ಮತ್ತೆ ನಾವು ದೊಡ್ಡ ಬೆಳ್ಳಿ ಪರದೆಯ ಮೇಲೆ ನೋಡಿ ಆನಂದ ಪಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಹಾಗೆ ವಿಷ್ಣು ದಾದಾರನ್ನ ಮತ್ತೆ ತೆರೆ ಮೇಲೆ ನೋಡೋದಕ್ಕೆ ನೀವು ಎಷ್ಟು ಉತ್ಸುಕರಾಗಿದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.